ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನಗಳು ನಿಮ್ಮವಯ್ಯ, ಬಳ್ಳಿಗೆ ಕಾಯಿ ದಿಮಿತ್ತೆ ಕೂಡಲ ಸಂಗಮ ದೇವ. ನಿನ್ನೆ ದಿನ ಮಂಗಳೂರಿನ ವಚನ ಸಾಹಿತ್ಯ ಸಮ್ಮೇಳನವೊಂದರಲ್ಲಿ ಉಡುಪಿ ಮಠದ ವಿಶ್ವ ಪ್ರಸನ್ನ ತೀರ್ಥ ಮಹಾಸ್ವಾಮೀಜಿಗಳು ಒಂದು ಮಾತನ್ನು ಹೇಳಿದ್ದಾರೆ. ಈ ಮಾತು ಅವರಿಂದ ಅನಿರೀಕ್ಷಿತವೇನಲ್ಲ, ನಿರೀಕ್ಷಿತವೇ. ಆದರೆ ಇಂಥ ಪುಣ್ಯಾತ್ಮರನ್ನ ಅಂಥ ಸಭೆಗಳಿಗೆ ಕರೆಸಿ ಲಿಂಗಾಯತರಲ್ಲಿ ಒಂಥರ ಗೊಂದಲವನ್ನು ಉಂಟು ಮಾಡ್ತಕ್ಕಂಥ ಕೆಲಸವನ್ನು ಈ ಸಭೆಯ ಆಯೋಜಕರು ಅದೇಕೆ ಮಾಡಿದರು ನನಗಂತೂ ಆಶ್ಚರ್ಯ ಆಗ್ತಾ ಇದೆ. ಇವರು ಬದಲಾಗೋದಿಲ್ಲ, ಬದಲಾಗಲಾರರು. ಇವರು ಏನೆಂಬುದು ಅಪ್ಪ ಬಸವಣ್ಣವರು ನಮಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ ಅಂತ ಖಚಿತವಾಗಿ ಹೇಳಿದ್ದಾರೆ. ಇವರು ಎಂದೂ ತಿದ್ದಿಕೊಳ್ಳುವುದಿಲ್ಲ. ಹಿಂದೆ ತಿದ್ದಿಕೊಂಡಿಲ್ಲ, ಈಗ ತಿದ್ದಿಕೊಂಡಿಲ್ಲ, ಮುಂದೆಯೂ ತಿದ್ದಿಕೊಳ್ಳುವುದಿಲ್ಲ. ಇವರು ಯಾರಾದರೂ ಇವರಲ್ಲಿ ಒಪ್ಪಿಕೊಂಡು, ಕುದ್ಮುಲ್ ರಂಗರಾವ್ ಅವರಂಥವರು ಒಪ್ಪಿಕೊಂಡು ಬಂದರೆ ಅವರನ್ನ ಆತ್ಮೀಯತೆಯಿಂದ, ಬಸವಣ್ಣವರು ಹೇಳಿರಲ್ಲ, ಸಕಲ ಜೀವಾತ್ಮರಿಗೆ ಲೇಸ ಬಯಸುವವನೇ ಕುಲಜ ಅಂತ, ಆ ಕುಲಜತ್ವವನ್ನು ಇಟ್ಟುಕೊಂಡು ಕರ್ನಾಟಕದ ಲಿಂಗಾಯತರು ಮುನ್ನಡೆಯಬೇಕಾಗಿದೆ. ವೇದ, ಶಾಸ್ತ್ರ, ಆಗಮ, ಪುರಾಣಗಳು ಏನೇನೋ ಈ ಸಮಾಜಕ್ಕೆ ಹಾನಿಯನ್ನು ಉಂಟು ಮಾಡಿತು ಅಂತ ಅನ್ನೋದನ್ನು ಬಸವಾದಿ ಶರಣರು ನಮಗೆ ಈಗಾಗಲೇ ಹೇಳಿಬಿಟ್ಟಿದ್ದಾರೆ. ನಮಗೆ ಮತ್ತೆ ಮತ್ತೆ ಅವುಗಳ ಒಳಗಡೆ ಸಿಕ್ಕು ಒದ್ದಾಡುವಂಥ ದರ್ದು ಯಾವುದೂ ಇಲ್ಲ. ವೇದ, ಶಾಸ್ತ್ರ, ಆಗಮ, ಪುರಾಣಗಳನ್ನು ಹೇಳಿದ್ದುವನ್ನೇ ಬಸವಣ್ಣನವರು ತಿಳಿಯುವ ಭಾಷೆ, ಜನಸಾಮಾನ್ಯರಿಗೆ ತಿಳಿಯುವ ಭಾಷೆಯಲ್ಲಿ ಹೇಳಿ ಅವನು ಮನಮನಕ್ಕೆ ಮನೆ ಮನೆಗೂ ತಲುಪಿಸಿದ್ರಂತೆ. ವಾಹ್, ಎಂಥ ಆಶ್ಚರ್ಯ ರೀ! ಸರಿ, ನಿಮ್ಮ ಮಾತನ್ನು ಒಪ್ಪಿಕೊಳ್ಳೋದಾಗಿದ್ದರೆ ನೀವು ಇನ್ಮೇಲೆ ವಚನ ಸಾಹಿತ್ಯದ ಆಶಯ ಕನ್ನಡದಲ್ಲಿವೆ ಅಲ್ಲ, ಹೇಗೂ ಮನೆ ಮನೆಗೂ ಶರಣು ತಲುಪಿಸಿದ್ರಲ್ಲ, ನೀವು ನಮ್ಮ ಜೊತೆ ಕೈ ಜೋಡಿಸಿ ಆ ವಚನ ಸಾಹಿತ್ಯವನ್ನು ಜನಮಾನಸಕ್ಕೆ ತಲುಪಿಸುವ ಪ್ರಯತ್ನ ಮಾಡ್ತೀರಾ? ವಿಶ್ವತೀರ್ಥ ಮಹಾಸ್ವಾಮೀಜಿಗಳೇ, ಸಾಧ್ಯವೇ ಇಲ್ಲ. ನಿಮಗೆ ಗೊತ್ತು, ನಿಮಗೆ ಯಾವತ್ತೂ ಮೇಲಿರಿಮೆ ಇದೆ. ಯಾಕಂದರೆ ನೀವು ನಮ್ಮ ನಿಮ್ಮಂತೆ ಹುಟ್ಟಿಲ್ಲ. ಸಪ್ತಧಾತು ಸಮಂಪಿಂಡಂ ಸಮಯೋನಿ ಸಮುದ್ಭವ ಅಂತ ನಿಮ್ಮ ಶಾಸ್ತ್ರನೇ ಹೇಳಿದೆ, ಅಪ್ಪ ಬಸವಣ್ಣವರು ಹೇಳಿದ್ದಾರೆ. ಆದರೆ ನೀವು ಅದನ್ನು ಒಪ್ಪಿಕೊಳ್ಳೋದಿಲ್ಲ. ನಿಮಗೆ ತಲೆಯಲ್ಲಿ ಇವತ್ತಿಗೂ ಸಹಿತ ನಾವು ಶ್ರೇಷ್ಠರು ಅನ್ನೋ ಭ್ರಮೆಯಲ್ಲಿದ್ದೀರಿ ನೀವೆಲ್ಲರೂ. ಈ ಭ್ರಮತ್ವದಿಂದ ಹೊರಗಡೆ ಬಂದು ನಾವು ನಿಮ್ಮಂತೆ ಅಂತ ನೀವು ಯಾವತ್ತು ಬರ್ತೀರೋ ಅವತ್ತು ಈ ದೇಶದಲ್ಲಿ ಸಮಾನತೆ ಬರಲಿಕ್ಕೆ ಸಾಧ್ಯ ಇದೆ. ಆದರೆ ಈ ಸಮಾನತಾ ತತ್ವವನ್ನು, ಮಾನವ ಬಂಧುತ್ವವನ್ನು ನೀವು ಎಂದಿಗೂ ಒಪ್ಪಿಕೊಳ್ಳೋದಿಲ್ಲ.
ಒಪ್ಪಿಕೊಳ್ಳಲಾರಿರಿ. ಇದು ನಮಗೆ ಖಚಿತವಾಗಿ ಗೊತ್ತಿದೆ. ನಿಮ್ಮಂಥ ಪುಣ್ಯಾತ್ಮರನ್ನ ಆ ಸಭೆಯ ಆಯೋಜಕರು ಅದೇಕೆ ಕರೆಸ್ತಾರೋ ನನಗಂತೂ ಇವತ್ತಿಗೂ ಚಿದಂಬರ ರಹಸ್ಯವಾಗಿ ಕಾಡ್ತಾ ಇದೆ. ನಮ್ಮನ್ನ ಅಪ್ಪ ಬಸವಣ್ಣವರು ಬಡಿದೆಬ್ಬಿಸಿದ್ದಾರೆ. ಗೋತ್ರ ನಾಮವ ಬೆಸಗೊಂಡಡೆ, ನಮ್ಮದು ಕಾಂಡಿಣ್ಯ ಗೋತ್ರ ಅಲ್ಲ, ಕಶ್ಯಪ ಗೋತ್ರ ಅಲ್ಲ. ಗೋತ್ರ ನಾಮವ ಬೆಸಗೊಂಡಡೆ ಮಾತ ನೂಕದೆ ಸುಮ್ಮನಿದ್ದಿರದೇಕೆ, ತಲೆಯ ತಗ್ಗಿಸಿ ನೆಲನ ಬರೆಯುತ್ತಿದ್ದಿರದೇಕೆ. ಗೋತ್ರ ಮಾದಾರ ಚೆನ್ನಯ್ಯಂದು, ಗೋತ್ರ ನಮ್ಮ ಗೋತ್ರ ಮಾದಾರ ಚೆನ್ನ, ನಮ್ಮ ಗೋತ್ರ ಪುರುಷ ಮಾದಾರ ಚೆನ್ನಯ್ಯ ಡೋಹಾರ ಕಕ್ಕಯ್ಯ, ನಮ್ಮ ಗೋತ್ರ ಪುರುಷ ಮಾದಾರ ಚೆನ್ನಯ್ಯ ಡೋಹಾರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಿದೇವ ಇತ್ಯಾದಿ ಜನಗಳಿದ್ದಾರಲ್ಲ, ಇವರೆಲ್ಲರೂ ಕಾಯಕ ಜೀವಿಗಳು. ಕಾಯಕವನ್ನ ಮಾಡಿ ಜೀವನವನ್ನು ಕಟ್ಟಿಕೊಂಡವರು, ಕಾಯಕವೇ ಶ್ರೇಷ್ಠ ಅಂತ ನಂಬಿದವರು, ಕಾಯಕದಲ್ಲೇ ಕೈಲಾಸವನ್ನು ಕಂಡವರು, ಕಾಯಕದಲ್ಲೇ ಗುರು ಲಿಂಗ ಜಂಗಮವನ್ನು ಕೂಡ ಅರ್ಥ ಮಾಡಿಕೊಂಡವರು ಅವರು. ಕಾಯಕದಲ್ಲಿ ನಿರತನಾದಡೆ ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ದರ್ಶನವಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗಬಾಯಿತ್ತದರು ಕಾಯಕದೊಳಗೆ ಎಂದವರು ಶರಣರು. ಕಾಯಕವನ್ನು ತಿರಸ್ಕರಿಸಿ ದೇವರನ್ನು ಅಪ್ಪಿಕೊಂಡ ಸಮಾಜ ನಮ್ಮದಲ್ಲ, ಧರ್ಮ ನಮ್ಮದಲ್ಲ. ಆ ದೇವರು ಬಂದರೂ ಕೂಡ ದುಡ್ಲಿಕ್ಕೆ ಹಚ್ಚಿದವರು ಶರಣರು ನಮ್ಮ. ದೇವರು ಕೂಡ ಆತ ಕೂಡ ಮುಕ್ತನಾಗಬೇಕಾದ್ರೆ, ಮುಕ್ತಿ ಹೊಂದಬೇಕಾದ್ರೆ ಆತನೂ ಕೂಡ ಸ್ವತಃ ಕಾಯಕ ಮಾಡ್ಬೇಕಂದವರು ಶರಣರು. ನಗೆಮಾರಿ ತಂದೆ ಸ್ವರ್ಗಕ್ಕೆ ಕರ್ಕೊಂಡು ಹೋದ್ರೆ ಸ್ವರ್ಗದಲ್ಲಿ ಕಾಯಕಗಳಿಲ್ಲ, ಶರಣರಿಲ್ಲ ಅಂದ್ರೆ ಅಂತ ಸ್ವರ್ಗವನ್ನೇ ತಿರಸ್ಕರಿಸಿದಂಥ ನಗೆಮಾರಿ ತಂದೆಯವರು. ಮಾದಾರ ಧೂಳಯ್ಯನಂತೂ ನಿಮಗೆ ಗೊತ್ತಿಲ್ಲ, ಬಹುಶಃ ಗೊತ್ತು ಆಗೋದು ಇಲ್ಲ. ಈ ಮಾದಾರ ಧೂಳೆಯ ಶರಣರಿಗೆ ದೇವರೇ ಬಂದು ನಿಂತ್ಕೊಂಡ್ರು ಕೂಡ ನಾನು ಕಾಯಕ ಮಾಡ್ತಾ ಇದ್ದೇನೆ, ನೀನು ಅಡ್ಡಿಯನ್ನು ಉಂಟು ಮಾಡಬೇಡ, ಅಡ್ಡಿಯನ್ನು ಉಂಟು ಮಾಡಬೇಡ, ನಿನಗೆ ಯಾರಿಗೆ ವರ ಕೊಡೋದಿದ್ರೆ ಅಲ್ಲಿ ರಚಿತ ಬೆಟ್ಟಕ್ಕೆ ಹೋಗಿ ಅವ್ರಿಗೆ ಕೊಡು, ನನ್ನ ಹತ್ರ ಈ ಸಲ ಬಂದಿದ್ದಿ, ಮತ್ತೆ ಮುಂದಿನ ಸಲ ಬಂದ್ರೆ ಹುಷಾರಂತ ದೇವರಿಗೆ ಎಚ್ಚರಿಕೆಯನ್ನು ಕೊಟ್ಟವರು ಶರಣರು. ಈ ಭೂಲೋಕವನ್ನೇ ಸ್ವರ್ಗ ಮಾಡಿದವರು ಶರಣರು. ಗೊತ್ತಿಲ್ಲದಂಥ ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಅವ್ರು ಎಂದೂ ಹಾತೊರೆಯಲಿಲ್ಲ, ದೇವರನ್ನು ಎಂದೂ ಹುಡುಕ್ಲಿಲ್ಲ. ಜಿ.ಎಸ್. ಶಿವರುದ್ರಪ್ಪನವರು ಹೇಳ್ತಾರಲ್ಲ, ಎಲ್ಲೋ ಹುಡುಕಿದ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ ಇಲ್ಲೇ ಇರುವ ಸ್ನೇಹ ಪ್ರೀತಿಗಳ ಗುರುತಿಸದಾದೆನು ನಮ್ಮೊಳಗೆ ಅಂತ. ನಮ್ಮೊಳಗೆ ಇರತಕ್ಕಂಥ ಸ್ನೇಹ ಪ್ರೀತಿಗಳನ್ನ ಗುರುತಿಸಿದವರು ಶರಣರು. ದೇವರನ್ನು ಹುಡುಕಿಕೊಂಡು ನಾವೆಲ್ಲೂ ಹೋಗಿಲ್ಲ, ಹೋಗೋದು ಇಲ್ಲ. ನೀವು ಆ ಗುಡಿಗಳಿರುವುದು ನಿಮಗಾಗಿ, ನಮಗೆ ಗೊತ್ತಿದೆ, ನಮ್ಮ ಸುಲಿಗೆಗಾಗಿ. ನಾವು ಆ ಗುಡಿಗಳಿಗೆ ಎಂದೂ ಬರೋರಲ್ಲ. ನಾವು ನಮ್ಮ ಇಷ್ಟಲಿಂಗವನ್ನು ಕಟ್ಟಿಕೊಂಡವರು. ಇದು ಕಷ್ಟದ ಲಿಂಗ ಅಲ್ಲ, ಇದು ಇಷ್ಟಲಿಂಗ. ಇದು ನಿಮ್ಮ ಕೈ ಆಳಲ್ಲ. ತನ್ನ ಆಶ್ರಯದ ರತಿ ಸುಖವನ್ನು ತಾನುಂಬ ಊಟವನ್ನು ತಾ ಮಾಡಬೇಕಲ್ಲದೆ ಅನ್ಯರ ಕೈಲಿ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮನ್ನೆತ್ತಬಲ್ಲರು ಕೂಡಲ ಸಂಗಮ ದೇವಂತ ಅಪ್ಪ ಬಸವಣ್ಣವರಿಗೆ ನಮಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮ ದೇವರನ್ನು ನಾವೇ ಪೂಜೆ ಮಾಡುತ್ತೇವೆ. ನಮ್ಮ ದೇವರು ಯಾರ ಕೈ ಸೇರಿ ಅಲ್ಲ, ಆತ ಬಂದಿ ಅಲ್ಲ, ಆತನಿಗೆ ಏನು ಕೊಡುವ ಅಗತ್ಯವೂ ಇಲ್ಲ.
ತನುವ ಕೊಟ್ಟು, ಮನವ ಕೊಟ್ಟು, ಧನವ ಕೊಟ್ಟು ನಾವು ಈ ಜಂಗಮವನ್ನು ಒಲಿಸಬಲ್ಲೆವು. ಯಾಕಂದರೆ ಈ ಕಾಯಕಿಗೆ ಅಂಥ ಮಹತ್ವದ ಶಕ್ತಿ ಇದೆ. ನೀವು ಕಾಯಕ ಮಾಡುವವರಲ್ಲ. ಹಿಂದಿನ ನಿಮ್ಮ ಪೂರ್ವಜರೇ ಕಾಯಕ ಮಾಡಿಲ್ಲ, ನೀವು ಮಾಡೋದು ಇನ್ನೇನು ಬಂತು? ನಿಮಗೆ ಪೂಜೆನೇ ಕಾಯಕ ಆಗಿದೆ. ಪೂಜೆ ನಾವು ಕಾಯಕದಲ್ಲಿಯೇ ಪೂಜೆಯನ್ನು ಮಾಡ್ತಕ್ಕಂಥವರು. ನಿಮ್ಮ ಸಂಸ್ಕೃತಿ ನಮ್ಮ ಸಂಸ್ಕೃತಿ ತುಂಬ ವಿಭಿನ್ನವಾಗಿದೆ. ನಿಮ್ಮ ಸಂಸ್ಕೃತಿಯ ವಕ್ತಾರರು ಬಸವಣ್ಣ ಆಗಲಿಕ್ಕೆ ಸಾಧ್ಯನಾ? ಎಲ್ಲಿ ಮಹಿಳೆಗೆ ಧಾರ್ಮಿಕ ಸ್ವಾತಂತ್ರ್ಯ ಇಲ್ವೋ, ಎಲ್ಲಿ ಮಹಿಳೆಗೆ ಧಾರ್ಮಿಕವಾದಂಥ ಆಚರಣೆಗಳನ್ನು ಅನುಸರಿಸಲಿಕ್ಕೆ ಸಾಧ್ಯ ಇಲ್ಲವೋ, ಆ ಧರ್ಮವನ್ನು ಧಿಕ್ಕರಿಸಿದವರು ಅಪ್ಪ ಬಸವಣ್ಣವರು. ಅವರನ್ನ ಅಶುದ್ಧನ, ನಾನು ವಿಪ್ರಕರ್ಮತ್ವವನ್ನು ಬಿಡಿಸಿ ಅಶುದ್ಧನ ಶುದ್ಧನಾಗಿ ಮಾಡಿದಂತ ಹೇಳಿದವರು ಶರಣರು ಬಸವಣ್ಣವರು. ಆ ಧರ್ಮ ಪುರುಷರಲ್ಲಿ ನೀವೆಲ್ಲಿ ಎಂಥ ನಗೆಪಾಟ್ಲ ಮಾತುಗಳನ್ನು ತಾವು ಆಡ್ತಾ ಇದ್ರಿ? ಅವ್ರಿಗೆ ಗೊತ್ತು ವೇದಗಳು ಬ್ರಹ್ಮನೆಂಜಲು, ಶಾಸ್ತ್ರಗಳು ಎಲ್ಲ ಸುಳ್ಳುಗಳು. ವೇದಗಳೇ ಅದಕ್ಕೆ ನಮಗೆ ಹೇಳಿದ್ರು ಖಚಿತವಾಗಿ ಅವರು ವೇದಗಳ ಹಿಂದೆ ಹರಿಯದಿರು, ಶಾಸ್ತ್ರಗಳಿಂದ ಇರಿಯದಿರು, ಪುರಾಣಗಳ ಹಿಂದೆ ಬಳಲದಿರು ಬಳಲದಿರು ಅಂತ ಹೇಳಿದರು. ವೇದ ಶಾಸ್ತ್ರದವರ ಹಿರಿಯರನ್ನೇ ಅಂತ ಹೇಳಿದರು, ಗೀತಜ್ಞರ ಹಿರಿಯರನ್ನೇ ಅಂತ ಹೇಳಿದರು. ವೇದಗಳು, ಶಾಸ್ತ್ರಗಳು, ಆಗಮ ಪುರಾಣಗಳು ಎಲ್ಲವೂ ನಿಮ್ಮ ತಲೆಯಲ್ಲಿ ಸೃಷ್ಟಿಯಾದಂಥವುಗಳು. ವಚನಗಳು ತಲೆಯಲ್ಲಿ ಸೃಷ್ಟಿಯಾದಂಥವಲ್ಲ, ಎದೆಯಲ್ಲಿ ಹುಟ್ಟಿದಂಥವು, ನಮ್ಮ ಬದುಕಿನ ಮೂಲದಿಂದ ಬಂದಂಥವು, ಬೆವರಿನ ಮೂಲಕ ಇಲ್ಲಿ ಅನುಭವಗಳ ಒಂದು ಸಾರ, ಅನುಭವದ ಸಾರವೇ ವಚನ ಸಾಹಿತ್ಯ, ಬದುಕಿನ ಸಾರವೇ ವಚನ ಸಾಹಿತ್ಯ. ವಚನ ಸಾಹಿತ್ಯ ಬೇರೆ, ನಿಮ್ಮ ವೇದಗಳು ಬೇರೆ. ತಲೆಯಲ್ಲೇ ಹುಟ್ಟಿವೆ, ತಲೆಯಲ್ಲೇ ಬೆಳೆದಿವೆ, ಒಂದಿನ ತಲೆಯಲ್ಲೇ ಸಾಯ್ತಿವೆ. ಅವು ನಮ್ಮ ಆವಾಗ ಈ ವಚನ ಸಾಹಿತ್ಯ ಹಾಗಲ್ಲ. ಎದೆಯಿಂದ ಬಂದವು, ಎದೆಯಲ್ಲಿ ಇದ್ದವು, ಎದೆ ಎದೆಗೆ ಮುಟ್ಟುತ್ತವೆ. ಇಂಥ ಸಾಹಿತ್ಯವನ್ನು ಸೃಷ್ಟಿ ಮಾಡಿದಂತಹ ಶರಣರಿಗೆ ನೀವು ಮತ್ತೆ ಮುಖವಾಡಗಳನ್ನು ಹಾಕಿ ವೇದಗಳ ಸರಳೀಕರಣವೇ ವಚನಗಳಂತ ಹೇಳ್ತೀರಾ? ನಾವು ಯಾರನ್ನ ದಿಶಾಬುಲ್ಗೊಳಿಸ್ಬೇಕಂತ ಮಾಡ್ತೀರಿ? ಪೂಜ್ಯ ಪೇಜಾವರರೇ, ನಾವು ದಿಶಾಬುಲ್ಗೊಳ್ಳುವವರಲ್ಲ. ಬಸವಣ್ಣವರನ್ನ ಎದೆಯಲ್ಲಿಟ್ಟುಕೊಂಡವರು, ತಲೆಯಲ್ಲಿಟ್ಟುಕೊಂಡವರು, ಮಾತಿನಲ್ಲಿ ನಮ್ಮ ನಡೆ ನುಡಿಯಲ್ಲಿ ಅವರನ್ನ ಇಂಬಿಟ್ಟುಕೊಂಡು ನಡೆಯುವವರು. ಹೀಗಾಗಿ ನಿಮ್ಮ ಮಾತುಗಳನ್ನು ನಾವು ಇವತ್ತು ಕೇಳುವವರಿಲ್ಲ. 17ನೇ ಶತಮಾನದಲ್ಲಿ ಎಷ್ಟು ಜನ ಹೇಳ್ಬೇಕ್ರಿ ತಮ್ಮ ವೇದಗಳ ಬಗ್ಗೆ? ಸರ್ವಜ್ಞ ಕವಿ ಹೇಳ್ತಾರೆ, ವೇದ ವೇದದ ವಾದ ಭೇದ ಹುಟ್ಟಿಸಿ ಜಗಕ್ಕೆ. ಬಸವಣ್ಣವ್ರು ಹೆಂಗ್ ಬಂದ್ರೆ, ವೇದ ವೇದದ ವಾದ ಭೇದ ಹುಟ್ಟಿಸಿ ಜಗಕ್ಕೆ, ದಾದು ಯಾರಿಲ್ಲ ಕೇಳುವುದಕ್ಕೆ ಬಸವಣ್ಣ ಭೇದ ಭೇದವನ್ನೇ ಅಳುಕಿಸದ ಕುಲ ಕುಲಕ್ಕೆ. ಈ ವೇದದ ಆಗಮಗಳ ಶಾಸ್ತ್ರಗಳ ಇವು ಒಡಂಬಡಿಕೆಗಳು ಏನಿವೆ ಅಂತ ಅನ್ನೋದನ್ನ ಅಪ್ಪ ಬಸವಣ್ಣವರು ಜಗಳ ಹುಟ್ಟಿಸಿಬಿಟ್ಟಿತ್ತು ಈ ಸಮಾಜದಲ್ಲಿ. ನೀನು ಶ್ರೇಷ್ಠ, ನಾನು ಕನಿಷ್ಠ. ಹುಟ್ಟಿದ ಮಾತ್ರಕ್ಕೆ ಯಾರೋ ಶ್ರೇಷ್ಠ ಇನ್ಯಾರೋ ಕನಿಷ್ಠ ಹೀಗಾಗ್ತಾರೆ. ಯೋಗ್ಯತೆಯಿಂದ ಶ್ರೇಷ್ಠ ಕನಿಷ್ಠ ಅಂದರೆ ಒಪ್ಪಬಹುದು. ಹುಟ್ಟಿನ ಮೂಲಕನೇ ಶ್ರೇಷ್ಠ ಕನಿಷ್ಠ ಆಗ್ಲಿಕ್ಕೆ ಸಾಧ್ಯನಾ? ಶೂದ್ರ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯನಾಗಲು ಸಾಧ್ಯನಾ? ಎಂಥ ಮಾತ್ರಿ! ಇಂಥ ಕಪಟಕ ಮಾತುಗಳನ್ನು ಯಾರು ಒಪ್ಪಿಕೊಳ್ತಾರೆ ಈಗ? ಅದಕ್ಕೆ ಬಸವಣ್ಣವ್ರು ಓದಿದ್ರು ನಿಮ್ದು ಕಥೆಯನ್ನ. ಓದಿದನು ಬಸವಯ್ಯ ವೇದದೊಳಗಿನ ಹುಸಿಯ, ಬಸವಣ್ಣ ಗೊತ್ತಾಗಿಬಿಟ್ಟಿತ್ತು. ಆತ ಕೂಡ ಮೊದಲು ಆರಂಭದ ದಿನಗಳಲ್ಲಿ ನಿಮ್ಮಲ್ಲಿ ಹುಟ್ಟಿದ ಮನುಷ್ಯ, ನಿಮ್ಮ ಎಲ್ಲ ಕಪಟತನತೆ ಗೊತ್ತು ಬಸವಣ್ಣವರಿಗೆ. ಓದಿದನ ಬಸವಯ್ಯ ವೇದದೊಳಗಿನ ಹುಸಿಯ ಭೇದ ಭೇದವನ್ನೇ ಬಿಚ್ಚಿಟ್ಟ. ಇಲ್ಲಿ ಎಂಥ ಭೇದಗಳಿವೆ ಅಂತ ಅನ್ನೋದನ್ನು ಬಿಚ್ಚಿಟ್ಟ ಅಪ್ಪ ಬಸವಣ್ಣ ಜನಪದಕ್ಕೆ, ಈ ಜನಸಾಮಾನ್ಯರಿಗೆ ಹೇಳಿಬಿಟ್ಟ ಮನುಷ್ಯ ತೇದುಂಡ ಜೀವಿ ಬಸವಣ್ಣ ಅಂತ 17ನೇ ಶತಮಾನದಲ್ಲಿ ಸರ್ವಜ್ಞ ಕವಿ ಹೇಳ್ತಾರೆ. ಆ ಕಾರಣಕ್ಕಾಗಿ ನಮಗೆ ಈಗ ಸ್ಪಷ್ಟವಾಗಿ ಗೊತ್ತಿದೆ, ನಮಗೆ ದಾರಿ ಗೊತ್ತಿದೆ, ನಮಗೆ ದಿಕ್ಕು ಗೊತ್ತಿದೆ. ಸಕಲ ಜೀವಾತ್ಮರಿಗೆ ಬಯಸುವಂಥ ತತ್ವಗಳು ಯಾವಿವೆ, ಕೆಲವರಿಂದ ಕೆಲವರಿಗಾಗಿ ಕೆಲವರಿಗೋಸ್ಕರ ಇರುವ ತತ್ವಗಳು ಯಾವೆ ಅಂತ ಗೊತ್ತಿವೆ. ಹಾಗಾಗಿ ನಿಮ್ಮಿಂದ ನಾವು ಇವತ್ತು ಬರಲಿಕ್ಕೆ ಸಾಧ್ಯ ಇಲ್ಲ. ಕರ್ಮಣ್ಯೇ ವಾಧಿಕಾರಸ್ತೆ ಮಾಪಲೇ ಶುಕದಾಚ ಅಂತಕ್ಕಂಥ ಗೀತೆಯ ಮಾತು ಅಪ್ಪ ಬಸವಣ್ಣವ್ರು ಬರೆದಂಥ ಕಾಯಕವೇ ಕೈಲಾಸ ಒಂದಾಗಲಿಕ್ಕೆ ಸಾಧ್ಯನಾ? ನಿಮ್ಮಲ್ಲಿ ಕರ್ಮ ಸಿದ್ಧಾಂತದಲ್ಲಿ ಕಾಯಕ ಮಾಡ್ತಾ ಹೋಗು, ಅದರ ಕರ್ಮ ಫಲವನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ಹಾಗಿಲ್ಲ, ನಾವು ದುಡಿದದ್ದಕ್ಕೆ ಪ್ರತಿಫಲ ಇದೇ ಜನ್ಮದಲ್ಲಿ ಬೇಕು ನಮಗೆ. ಮುಂದೆ ಯಾವ ಜನ್ಮಗಳನ್ನು ನಂಬುವವರು ನಾವಲ್ಲ. ನಮಗೆ ಸ್ವರ್ಗ ಬೇಕಾಗಿಲ್ಲ. ಇಲ್ಲಿ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇದಕ್ಕೆ ನೀವೇ ಪ್ರಮಾಣ, ಕೂಡಲ ಸಂಗಮದವೇ ಅಂತ ಹೇಳಿದರು ಶರಣರು. ನಾವು ಗುಡಿಗಳಿಗೆ ಅಲಿಯುವವರಲ್ಲ. ಅದು ನೀವು ಕಟ್ಟಿದಂಥ ಗುಡಿ ಉಳ್ಳವರು ಶಿವಾಲಯ ಮಾಡುವವರು. ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೆ ಕಂಬ ದೇಹವೇ ದೇಗುಲ ಶಿರವೇ ಅನ್ನ ಕಳಶವೇ ಅಂತ ಹೇಳಿದವರು ಶರಣರು. ಆ ತತ್ವಗಳನ್ನು, ಆ ಚಿಂತನೆಗಳನ್ನು ರೂಢಿಸಿಕೊಂಡವರು ನಾವು. ಹೀಗಾಗಿ ನಾವು ನಿಮ್ಮ ಹಿಂದೆ ಬರ್ತಕ್ಕಂಥ ಯಾವ ಪ್ರಮೇಯವೂ ನಮಗೆ ಬರುವುದಿಲ್ಲ. ಅದಕ್ಕೆ ಹೇಳ್ತಾರೆ ಶರಣರು, ಪುಣ್ಯಸ್ತ್ರೀ ಲಿಂಗಮ್ಮ ಒಂದು ಮಾತು ಹೇಳ್ತಾಳೆ, ತನ್ನ ತಾನರಿಯದೆ, ತನ್ನ ತಾನರಿಯದೆ ಅನ್ಯರಿಗೆ ಬೋಧೆಯೇ ಹೇಳುವ ಅಣ್ಣಗಳಿರ. ಬಹುಶಃ ಇದು ಯಾರ ಕುರಿತು ಹೇಳಿದ್ದಾರೆ ಅಂತ ಅನ್ನೋದು ಪೇಜಾವರ ಶ್ರೀಗಳೇ ನಿಮಗೆ ಇದು ಸ್ಪಷ್ಟವಾಗ್ತದೆ. ತನ್ನ ತಾನರಿಯದೆ ಅನ್ಯರಿಗೆ ಬೋಧೆ ಹೇಳುವ ಅಣ್ಣಗಳಿರ, ನೀವು ಕೇಳಿರೋ, ಕುರುಡ ಕನ್ನಡಿಯ ಹಿಡಿದಂತೆ, ಕುರುಡ ಕನ್ನಡಿಯ ಹಿಡಿದಂತೆ ತನ್ನ ಒಳಗ ಮರೆದು ಇದರಿಂಗೆ ಬೋಧೆ ಹೇಳಿ ಉದರ ಹೊರೆವ ಚದುರರೆಲ್ಲರೂ ಹಿರಿಯರೇ. ನಾವೇನು ಮಾಡಿದೀವಿ ಇವತ್ತಿನ ದಿನಮಾನಗಳಲ್ಲದೆ ಇಂಥವರನ್ನೇ ಹಿರಿಯರು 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 ಅಂತ ಕರಿತಾ ಹೋದಿದ್ದೀವಿ. ಇದು ನಮ್ಮ ಮೂರ್ಖತನಕ್ಕೆ ಸಾಕ್ಷಿಯಾಗಿದೆ. ಇನ್ನು ನಿಮ್ಮ ಜೊತೆ ನಾವು ಬರಲಿಕ್ಕೆ ಸಾಧ್ಯ ಇಲ್ಲ. ವೇದ ಶಾಸ್ತ್ರ ಪುರಾಣಗಳನ್ನು ಓದಿದವರು ಹಿರಿಯರಲ್ಲ, ಇಲ್ಲಿ ದುಡಿತಕ್ಕಂಥವರು, ಪ್ರಾಮಾಣಿಕವಾಗಿರ್ತಕ್ಕಂಥವ್ರು, ಸಕಲ ಜೀವಾತ್ಮರಿಗೆ ಲೇಸ ಬಯಸ್ತಕ್ಕಂಥವ್ರು. ನೀ ಇವನಾರವ ಇವನಾರವಲ್ಲ, ಇವ ನಮ್ಮವ ಇವ ನಮ್ಮವ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮದೇವ ಅಂತ ಹೇಳಿದವರು ಶರಣರು. ಇಂಥ ಚಿಂತನೆಗಳಲ್ಲಿ ಹಿಡಿದು ಆ ಚಿಂತನೆಗಳ ಆಶಯದಂತೆ ಹೋಗುವವರು ಲಿಂಗಾಯತರು. ಲಿಂಗಾಯತರಿಗೂ ನಿಮಗೂ ಯಾವ ಬಾದರಾಯಣ ಸಂಬಂಧವಿಲ್ಲ. ಹಾಗಾಗಿ ನೀವು ಇಲ್ಲಿ ಮೂಗು ತೂರುವ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತದೆ. ಲಿಂಗಾಯತರು ಕೂಡ ಇಂಥ ಅವರ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಅರವಿಂದ ಜತ್ತಿಯವರು ಆ ವೇದಿಕೆಯಲ್ಲಿ ಕುಳಿತಿದ್ರು. ಅರವಿಂದ ಜತ್ತಿಯವರು ಅದನ್ನು ಏಕೆ ನಿರಾಕರಿಸಲಿಲ್ಲವೋ ನನಗಂತೂ ಆಶ್ಚರ್ಯ ಆಗ್ತಾ ಇದೆ. ಜತ್ತಿ ಅಂತವರು ಇದನ್ನು ಖಂಡಿಸಲೇಬೇಕಾಗಿದ್ದ ಸ್ಥಳದಲ್ಲಿಯೇ. ಶರಣರು ವೇದ ಪುರಾಣಗಳ ಆಶಯಗಳನ್ನು ಹೊತ್ತು ಹೋದವರಲ್ಲ, ಅವುಗಳನ್ನು ತಿರಸ್ಕರಿಸಿದವರು. ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದ ಶಾಸ್ತ್ರವೆಂಬ ನೇಣ ಕಟ್ಟಿ, ನೋಡಿ, ವೇದಶಾಸ್ತ್ರಗಳನ್ನು ನೇಣು ಅಂತ ಹೇಳ್ತಾರೆ ಅಲ್ಲಮಪ್ರಭುಗಳು. ಸಕಲ ವೇದ ಶಾಸ್ತ್ರವೆಂಬ ನೇಣ ಕಟ್ಟಿ ಹಿಡಿದು ತೂಗಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ನೇಣ ಹರಿದು ತೊಟ್ಟಿಲ ಮುರಿದು ಜೋಗುಳವನಿಂದಲದೆ ಗುಹೇಶ್ವರನ ಕಾಣಲಾಗದು ಅಂತ ಹೇಳ್ತಾರೆ. ಇವತ್ತು ನಮಗೆ ದೇವರು ಅಂತ ಅನ್ನೋದು ಯಾವುದು ಅಂತ ನಮಗೆ ಖಚಿತವಾಗಿ ಗೊತ್ತಿದೆ. ನಮ್ಮ ನಿಮ್ಮ ವೇದ ಶಾಸ್ತ್ರ ಆಗಮ ಪುರಾಣ ಈ ಭ್ರಾಂತಿಯ ತೊಟ್ಟಿಲು ಜೋಗುಳಕ್ಕೆ ನಾವು ನಿದ್ದೆ ಮಾಡಿ ಮಲಗುವ ಶಿಶುಗಳಲ್ಲ. ಇವತ್ತು ಜಾಗೃತವಾದಂಥ ಬಸವ ಶಿಶುಗಳು ನಾವು. ನಮ್ಮನ್ನು ಎಂದೂ ನೀವು ಮೂರ್ಖರನ್ನಾಗಿ ಮಾಡಲಾರಿರಿ. ಹಾಗಾಗಿ ನಿಮ್ಮ ಪಾಡಿಗೆ ನೀವು ಪೂಜೆ ಪಾಠ ಶಾಸ್ತ್ರ ವೇದ ಆಗಮ ಪುರಾಣ ಹೇಳ್ಕೊಂಡು ಹೋಗ್ರಿ, ಯಾರು ಬೇಡ ಅಂತಾರೆ. ನಿಮಗೂ ಆ ಸ್ವಾತಂತ್ರ್ಯವನ್ನು ನಮ್ಮ ಸಂವಿಧಾನ ಕೊಟ್ಟಿದೆ. ಆದರೆ ಇದನ್ನು ಲಿಂಗಾಯತರ ತಲೆ ಮೇಲೆ ಹೇರ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಡಿ ಅಂತ ಹೇಳ್ತಾ, ಈ ಬಗ್ಗೆ ಕರ್ನಾಟಕದ ಜಾಗೃತ ಜನ, ಬಹು ಸಮಾಜದ ಜನ ಅರ್ಥ ಮಾಡಿಕೊಳ್ಬೇಕು, ಅವರ ಆಶಯ ಏನೆಂಬುದು ತಿಳ್ಕೊಳ್ಬೇಕಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.